ಹಾಯ್ ಹಲೋ ಎಲ್ಲರೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ಕರುಣ ಬಂದುಬಿಟ್ಟು ಬ್ಲ್ಯಾಕ್ ರೋಸ್ ಯಾರು ಅಂತ ಹೇಳ್ಬಿಟ್ಟು ಕಂಡುಹಿಡಿಬೇಕಾದ್ರೆ ಈ ಕಡೆ ಪ್ರಸನ್ನ ಮಾವನೇ ಆಗಿರ್ತಾನೆ. ಅದರಿಂದ ಪ್ರಸನ್ನ ಮಾವ ಹೇಗೆ ಈ ಥರ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಂದು ಫೋಟೋ ಸಿಗುತ್ತೆ, ಬ್ಲ್ಯಾಕ್ ರೋಸ್ ಫೋಟೋನೇ ಆಗಿರುತ್ತೆ. ಅದೇನಪ್ಪ ಅಂತಂದರೆ ಪ್ರಸನ್ನ ಮತ್ತು ಅವ್ರ ಅಕ್ಕ ಅರುಂಧತಿನೇ ಇರ್ತಾರೆ ಅದರಲ್ಲಿ. ಇದರಲ್ಲಿರೋ ಫೋಟೋದಲ್ಲಿ ಇರೋರು ಯಾರು ಅಂತ ಹೇಳ್ಬಿಟ್ಟು ಇದು ಪ್ರಸನ್ನ ಮಾವನೇ ಕರೆಕ್ಟು, ಆದರೆ ಇನ್ನೊಂದು ಹುಡುಗಿ ಯಾರು ಅಂತ ಹೇಳ್ಬಿಟ್ಟು ಈ ಕಡೆ ನೋಡ್ತಾ ಇರ್ತಾನೆ ಕರುಣ. ಪಾಪಮ್ಮನ ಹತ್ರ ಹೋಗ್ಬಿಟ್ಟು ಪ್ರಸನ್ನ, ನೀನು ಯಾರು ಅಂದ್ಕೊಂಡಿದ್ಯಾ ಈ ಅರುಂಧತಿನ, ಬೇರೆ ಯಾರು ಅಲ್ಲ, ಅದು ನಮ್ಮ ಅಕ್ಕನೇ ಅಂತ ಹೇಳ್ಬಿಟ್ಟು ಪ್ರಸನ್ನ ಪಾಪಮ್ಮನ ಹತ್ರ ಹೇಳ್ತಾ ಇರ್ತಾನೆ. ಆವಾಗ ಪಾಪಮ್ಮ ಅಂತ ಇರ್ತಾಳೆ, ಏ ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು, ಎಲ್ಲ ಸತ್ಯನೂ ಇವರಿದ್ರಿಗೇ ಹೇಳ್ಬಿಟ್ನಲ್ಲ ಅಂತ ಇರ್ತಾಳೆ. ನೆಕ್ಸ್ಟ್ ನೋಡೋದಾದರೆ ಈ ಕಡೆ ಕರ್ಣ ಅಂತ ಇರ್ತಾನೆ, ಇಷ್ಟು ದಿನ ಬ್ಲ್ಯಾಕ್ ರೋಸ್ ನೀಲಿ ಕಣ್ಣಿನಲ್ಲಿರುವಂಥ ಪ್ರಸನ್ನ ಮಾವನೇ ಆಗಿದ್ರಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ನೋಡಿದ್ರೆ ಪಾಪಮ್ಮನ ಮುಂದೆ ಬಂದು ಅರುಂಧತಿ ಹೇಳ್ತಾ ಇರ್ತಾಳೆ, ಸರ್ಪ್ರೈಸ್ ಏನು ಅಂತ ಗೊತ್ತಾಯ್ತಾ, ಇದೇ ನೋಡು ನಿನಗೆ ಸರ್ಪ್ರೈಸ್, ಇಷ್ಟು ದಿನ ನಿನಗೆ ಗೊತ್ತಿರಲಿಲ್ಲಲ್ಲ, ಅದಕ್ಕೆ ಇವಾಗ ಗೊತ್ತಾಯ್ತಲ್ಲ, ಸರ್ಪ್ರೈಸ್ ಹೇಗಿತ್ತು ಪಾಪಮ್ಮ ಅಂತ ಹೇಳ್ಬಿಟ್ಟು ಅರುಂಧತಿ ಕೇಳ್ತಾ ಇರ್ತಾಳೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.